ಅತಿಯಾಗಿ ಗೆಣಸು ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಹೃದಯಾಘಾತ, ಮೂತ್ರಪಿಂಡದ ಕಲ್ಲು, ರಕ್ತದೊತ್ತಡ, ಏರ್ಫಾಲ್. ಸರಿಯಾದ ಉತ್ತರ ಮೂತ್ರಪಿಂಡದ ಕಲ್ಲು. ವೀಕ್ಷಕರೇ, ಅತಿಯಾಗಿ ಗೆಣಸು ತಿನ್ನುವುದರಿಂದ ಕಿಡ್ನಿ ಕಲ್ಲು ಬರುವ ಸಾಧ್ಯತೆ ಇದೆ. ವಿಶ್ವದ ಅತ್ಯಂತ ದುಬಾರಿ ಸಿಗರೆಟ್ ಯಾವುದು? Camel, Davidoff, Lucky Strike, Treasure. ಸರಿಯಾದ ಉತ್ತರ ಟ್ರೇಸರ್. ವೀಕ್ಷಕರೇ, ವಿಶ್ವದ ಅತ್ಯಂತ ದುಬಾರಿ ಸಿಗರೆಟ್ ಬಗ್ಗೆ ಹೇಳುವುದಾದರೆ ಅದು ಟ್ರೇಸರ್ ಬ್ರ್ಯಾಂಡ್ ಆಗಿದೆ. ಈ ಬ್ರ್ಯಾಂಡ್ ಇಂಗ್ಲೆಂಡ್ನಿಂದ ಬಂದಿದೆ. ಯಾವ ದೇಶದಲ್ಲಿ ಫೋಟೋಗಳನ್ನು ತೆಗೆಯುವುದು ಕಾನೂನು ಅಪರಾಧ ಎಂದು ಪರಿಗಣಿಸಲಾಗುತ್ತದೆ? ಅರ್ಜೆಂಟೀನಾ, ಅಂಗೋಲಾ, ತುರ್ಕಮೆನಿಸ್ತಾನ, ಬರ್ಬುಡಾ. ಸರಿಯಾದ ಉತ್ತರ ತುರ್ಕಮೆನಿಸ್ತಾನ್. ವೀಕ್ಷಕರೇ, ತುರ್ಕಮೆನಿಸ್ತಾನ್ನಲ್ಲಿ ಛಾಯಾಚಿತ್ರಗಳನ್ನು ತೆಗೆಯುವುದು ಅಪರಾಧವೆಂದು ಪರಿಗಣಿಸಲಾಗಿದೆ. ಹುಣಸೆ ಹಣ್ಣು ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಸಂಧಿವಾತ, ಉರಿಯೂತ, ಮಂಡಿನೋವು, ತಲೆನೋವು. ಸರಿಯಾದ ಉತ್ತರ ಸಂಧಿವಾತ. ವೀಕ್ಷಕರೇ, ಹುಣಸೆ ಹಣ್ಣು ತಿನ್ನುವುದರಿಂದ ಸಂಧಿವಾತ ಗುಣವಾಗುತ್ತದೆ. ಮರದಿಂದ ಕಿತ್ತ ಒಂದು ದಿನದ ನಂತರ ಯಾವ ಹಣ್ಣು ಹಣ್ಣಾಗುತ್ತದೆ? ಕಿತ್ತಳೆ, ಸಪೋಟ, ಬೇಲದ ಹಣ್ಣು, ಹಲಸಿನ ಹಣ್ಣು. ಸರಿಯಾದ ಉತ್ತರ ಸಪೋಟ. ವೀಕ್ಷಕರೇ, ಮರದಿಂದ ಕಿತ್ತ ಒಂದು ದಿನದ ನಂತರ ಹಣ್ಣಾಗುವ ಏಕೈಕ ಹಣ್ಣು ಸಪೋಟ. ಯಾವ ಸಮಸ್ಯೆ ಇರುವವರು ತಪ್ಪದೆ ಮೀನು ತಿನ್ನಬೇಕು? Sugar, B P, kidney stone, thyroid. ಸರಿಯಾದ ಉತ್ತರ ಬಿಪಿ. ವೀಕ್ಷಕರೇ, ಅಧಿಕ ಬಿಪಿ ಅಥವಾ ಅಧಿಕ ರಕ್ತದೊತ್ತಡವು ಹೃದ್ರೋಗಕ್ಕೆ ಪ್ರಮುಖ ಕಾರಣವಾಗಿದೆ. ಪ್ರತಿದಿನ ಮೀನು ತಿನ್ನುವುದರಿಂದ ಅಧಿಕ ಬಿಪಿ ನಿಯಂತ್ರಣದಲ್ಲಿರುತ್ತದೆ. ಮೀನಿನಲ್ಲಿ ಪೊಟ್ಯಾಷಿಯಂ ಮತ್ತು ಮೆಗ್ನೀಷಿಯಂನಂತಹ ಅಗತ್ಯವಾದ ಪೋಷಕಾಂಶಗಳಿವೆ. ಇದು ಆರೋಗ್ಯಕರ ರಕ್ತನಾಳದ ಕಾರ್ಯವನ್ನ ಬೆಂಬಲಿಸುತ್ತದೆ. ಈ ಸಮಸ್ಯೆ ಇರುವವರು ಒಣ ಮೀನನ್ನ ತಿನ್ನಲೇಬಾರದು. ಅಧಿಕ ರಕ್ತದೊತ್ತಡ, ಮಧುಮೇಹ, ಚರ್ಮದ ರೋಗ, ಕಣ್ಣಿನ ತೊಂದರೆ. ಸರಿಯಾದ ಉತ್ತರ ಅಧಿಕ ರಕ್ತದೊತ್ತಡ. ವೀಕ್ಷಕರೇ, ಈ ವಿಷಯವನ್ನ ಅಮೆರಿಕದ ಪ್ರಸಿದ್ಧ ಆರೋಗ್ಯ ಸಂಸ್ಥೆಯು ಅಧ್ಯಯನ ಮಾಡಿದೆ. ಅಧಿಕ ರಕ್ತದೊತ್ತಡ ಇರುವವರು ಒಣಮೀನಿನ ಸೇವನೆಯಿಂದ ದೂರ ಇರಬೇಕಂತ ಬಹಿರಂಗಪಡಿಸಿದೆ. ಇದಲ್ಲದೆ ಒಣಮೀನುಗಳು ರಕ್ತದಲ್ಲಿ ಉಪ್ಪಿನಾಂಶವನ್ನ ಹೆಚ್ಚಿಸುತ್ತದೆ. ಸತ್ತವರು ಬಳಸುವ ಯಾವ ವಸ್ತುವನ್ನ ಮನೆಯಲ್ಲಿ ಇಡಬಾರದು? ಗಡಿಯಾರ, ಶೂಗಳು, ಕನ್ನಡಕ, ಬಂಗಾರ.
ಸರಿಯಾದ ಉತ್ತರ ಗಡಿಯಾರ. ಬಾಯ್ಲರ್ ಕೋಳಿಗಳು ಎಷ್ಟು ದಿನಗಳಲ್ಲಿ ಪೂರ್ಣವಾಗಿ ಬೆಳವಣಿಗೆಯಾಗುತ್ತವೆ? ಹತ್ತು ದಿನಗಳು, ಮೂವತ್ತು ದಿನಗಳು, ಹದಿನೈದು ದಿನಗಳು, ನಲವತ್ತೆಂಟು ದಿನಗಳು. ಸರಿಯಾದ ಉತ್ತರ ನಲವತ್ತೆಂಟು ದಿನಗಳು. ಯಾವ ತರಕಾರಿ ತಿಂದರೆ ತಲೆಗೂದಲು ಬೇಗ ದಪ್ಪವಾಗುತ್ತದೆ? ಪಾಲಕ್, ಬ್ರಾಕೋಲಿ, ಹೂಕೋಸ್, ಕ್ಯಾರೆಟ್. ಸರಿಯಾದ ಉತ್ತರ ಪಾಲಕ್ ಸೊಪ್ಪು. ವೀಕ್ಷಕರೇ, ಕಬ್ಬಿಣ, ಫೋಲೇಟ್ ಮತ್ತು ವಿಟಮಿನ್ ಎ ಮತ್ತು ಸಿ ಸೇರಿದಂತೆ ಕೂದಲಿನ ಬೆಳವಣಿಗೆಯನ್ನ ಉತ್ತೇಜಿಸುವ ಪೋಷಕಾಂಶಗಳನ್ನು ಒಳಗೊಂಡಿರುವ ಕಾರಣ ಪಾಲಕ್ ಕೂದಲಿಗೆ ಅತ್ಯುತ್ತಮವಾದ ತರಕಾರಿಯಾಗಿದೆ. ಈ ವಿಡಿಯೋ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ, ಯೂಸ್ಫುಲ್ ಅನ್ಸಿದ್ರೆ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.